ನಿಂತ್ರು ನಿಂತ್ರು ನೋಡಿ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ಏ ಫುಲ್ ಖತರ್ನಾಕ್ ಕಣ, ಫುಲ್ ಖತರ್ನಾಕ್.
It's the motherfucking D O double G.
ಅಣ್ಣ, ನಿಂಗೇನ್ ಅನ್ಸದವ್ರಿ ಯಾಕೆ ಚೀರ್ಲತ್ತಾರಂತ?
ಒಳಗೆಲ್ಲ ಹಸ್ದೊಟ್ಟವ್ರಿ.
ಎಲ್ಲರದು ಹರ್ ಹನ್ನೆರಡು ಆಗ್ಯದ, ಅದ ಚೀರ್ಲತ್ತಾರ. ಇಲ್ಲಿ ಅಂದ್ರೆ ನಾಲ್ಕು ಐತಲ್ರಿ ಪೇಡ ಟೇಸ್ಟ್ ನೋಡ್ರಿ. ಖರ್ಗೆ ಒಂದಲ್ ಬಿ ಪೇಡ ತಗೊಂಡಿಲ್ಲ ನಾ. ನೋಡ್ರಪ್ಪ, ಈಗ Hello guys, welcome back to our channel COMA BOYS B K BASAVAKALYAN. ಇವತ್ತೇನಪ್ಪ ಅಂದ್ರೆ ನಾವು ನೋಡಿದೆವು Humnabad. ಅಲ್ಲೇನಂದ್ರೆ ಶ್ರೀ ವೀರಭದ್ರೇಶ್ವರ ಜಾತ್ರೆ ನಡೀತದ್ರಿ. ಹೋದ್ ಸಲನು ಹೋಗಿದ್ದೇವು, ಈ ಸಲ ನಡೆದಿದ್ದೆವು. ನಮ್ ಅಂಬಾರಿ ಹೊಂಟದು, ಅದ್ರ ಸಲಕ್ ನಿಂತಿದ್ದೇವ್ರಿ. ಬರ್ರಿ, ಅಂಬಾರಿ ಬರೋಣ, ತೋರ್ಸ್ತೇವ್ ನಿಮಗ್ನು. ನಡ್ರಿ, ನಿಮಗ್ ಕರ್ಕೊಂಡ್ ಹೋಯ್ತೇವ್ Humnabad. ಚಲೋ. ಇಲ್ಲ ನೋಡ್ರಪ್ಪ, ನಮ್ದು ಅಂಬಾರಿ ಬಂದದ ಈಗ. ಎಲ್ಲರೀಗ ಒಳಗ ಕುಂತಿ ಶಿಸ್ತ ಸೀದಾ ಗುಡಿಗೆ ಹೋಯ್ತೇವ್ರಿ. ಬರ್ರಿ ಕೊಡ್ರಿ.
ಬರ್ರಿ ನೋಡ್ರಿ, ಡಿಬಾ ಬಂದ್ರ ಸಿದ್ದು ಬಂದ್ರ ನಿನ್ನ
ಇಲ್ಲ ನೋಡ್ರಪ್ಪ, ಈಗ ನಾವು ಅಂಬಾರಿದಾಗ ಕುಂತಿ ಶಿಸ್ತ ಗುಡಿ ನಡೆದೇವ್ರಿ. ಎಲ್ಲರೂ ಗರಂ ಗರಂ ಪೂರ ಪರ್ದ ಗಿರ್ದೆಲ್ಲ ಬಿಟ್ಟಿದೆವು. ನಮ್ ರೋಹಿತ್ ಅಣ್ಣ ಫುಲ್ ಖತರ್ನಾಕ್ ಆಟೋ ಓಡ್ಸತನ, ಹಿಂಗ್ ಹಿಂಗ್ ಖತರ್ನಾಕ್ they ತನಿಖೆ. ಚಲೋ. ಇಲ್ಲ ನೋಡ್ರಪ್ಪ, ಈಗ ಜಸ್ಟ್ ನಾವೇನಪ್ಪ ಅಂದ್ರೆ ಬಂಗ್ಲಾ ಪಾಸ್ ಆಗಿದೆವು. ಎರಡ ಸೆಕೆಂಡ್ ಬಂಗ್ಲಾ ಪಾಸ್ ಆದವು ಐಬಿಲಿಂದ ಇಲ್ಲಿ.
ನೀವ್ ನೋಡ್ರಿ, ಬಂಗ್ಲಾ ಕಮಾನ್ ತೋರಿಸ್ತಾರ ನೋಡ್ರಿ, ಹೊರಗ್ ನೋಡ್ರಿ ತಮ್ಮ.
ಇಲ್ಲ ನೋಡ್ರಪ್ಪ, ನಾವು ಲಾರಿ ತನಕ ಟ್ರೈನ್ ಹಚ್ಚಿದೆವು. ಲಾರಿಗೆ ಹಿಂದ್ ಬಿಟ್ಟೇವ್ ಈಗ. ನಡ್ರಿ. ಇಲ್ಲ ನೋಡ್ರಪ್ಪ, ಈಗ ಜಸ್ಟ್ Humnabad ಬಂದಿದ್ದೇವ್ರಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಬಲ್ಲಿ ಹಾದಿ ಬ್ಲಾಕ್ ಇತ್ತು, ಮತ್ತೆ ಈ ಕಡೆ ಬೇರೆ ಹಾದಿಲಿಂದ ನಡೆದೇವು. ಸೀದಾ ಗುಡಿಬಲ್ ಹೋಯ್ತದ್ರಿ ಗಾಡಿ. ಗುಡಿಬಲ್ ಗಾಡಿ ಹಚ್ಚಿ ಸೀದಾ ಒಳಗ್ ಹೋಯ್ತೇವ್. ಬರ್ರಿ, ತೋರ್ಸ್ತೇವ್ ನಿಮ್ಗ ಫುಲ್ ಕತ್ತರ ಜಾತ್ರೆ ಹೆಂಗ್ ನಡೀತು ಅಂತೇಳಿ. ಚಲೋ. ನೋಡ್ರಪ್ಪ, ನಾವೀಗ ಬಂದಿದ್ದೆವು Humnabad ಕ.
ಅಡ್ಡೆ
ಗಾಡಿ ಪಾರ್ಕಿಂಗ್ ದಾಗ ಹಚ್ಚಿ ನಡೆದೇವ್ ಈಗ ಶಿಸ್ತು ಗುಡಿಗಿ. ಎಲ್ಲ ಮಾಣ್ಣ ಎಲ್ಲಾರು ಬಂದೇರ್ರಿ ಈಗ.
ಅಣ್ಣ, ನಂಗೆ ಹಾದಿ ಗೊತ್ತಿಲ್ಲ ನೋಡಿ, ತೋರ್ಸ್ಬೇಕತ್ ನೋಡಿ ನೀನೆ.
ಹಾ ಅಣ್ಣ, ನಾ ಹೋದ ನೀನೇ ತೋರ್ಸಿದ್ರ ನಂಗೆ ಹಾದಿ ನೆನಪೈತೆ.
ಹಾ, ನಮ್ ಗೊತ್ತಾಗದಣ್ಣ.
ಇಲ್ಲ ನೋಡ್ರಿ, ಅಣ್ಣ ಬಂದೇನ ರೋಹಿತಣ್ಣ. ಆಟೋ ಅಣ್ಣ ನಡ್ಸ ನೋಡ್ರಿ, ಫುಲ್ ಖತರ್ನಾಕ. ಅಣ್ಣ ಪಿಲ್ಲೋಣ ಬಂದನ. ಏ ಅಣ್ಣ ನಮಸ್ಕಾರ. ಇಲ್ಲ ನೋಡ್ರಿ, ಅಣ್ಣ ಬಿಸಿ ಅಣ್ಣ. ಯಾರಿಗ್ ಮಾತಾಡ್ತಾನ ಇಲ್ಲ ನೋಡ್ರಿ ಈಗ.
ನೋಡ್ರಿ, ನಮ್ ದೋಸ್ತ್ ಫೋನ್ ಮಾಡ್ಯಾನ ಅಲ್ಲಿಂದ ಜಾತ್ರೆ ಸತ್ತಿದ.
ಇಲ್ಲಿ ಫೋನ್ ಮಾಡ್ಯಾನ ಅಣ್ಣ. ಅಣ್ಣ ಫೋನ್ದಾಗೆ ಜಾತ್ರೆ ತೋರ್ಸತ್ತಿದೇವ್ರಿ.
ಏ ಹಾಯ್ ಮಾಡಪ್ಪ, ಹಾಯ್ ಮಾಡಪ್ಪ,
ಇಲ್ಲ ನೋಡ್ರಿ, ಟೀಕಾ ಅಲ್ತು.
ಏ ಹಾಯ್ ಮಾಡ್ಲಿ.
ಅಪ್ಪ ಗ್ಲಾಸ್ ಅದ ಕೈದಾಗ.
ಎಲ್ ನೋಡ್ರಿ ಗ್ಲಾಸ್ ಅದ ಕೈಯಾಗ, ಏನ್ ಏನ್ ಮಾಡತ್ತ ನೋಡ್ರಿ. ವಾ ನಡ್ದೇವ್ ಬರ್ರಿ ಶಿಸ್ತ.
ಆ ನಾವ್ ಬಂದೇವ್ ಜಾತ್ರೆಗೆ. ನಮ್ ದೋಸ್ತಿಗೆ ಫೋನ್ ಬಂದದ, ಕೇರಳದಾಗ ಇರ್ತಾನ.
ದೋಸ್ತ ಅಣ್ಣ ಕೇರಳದಾಗ ಇರ್ತಾನ್ರಿ, ಅಣ್ಣ ತೋರ್ಸ್ತಿದ್ದೇವು.
ಸರಸ ವಿಡಿಯೋ ಕಾಲ್ ಮಾತಾಡ.
ಚಲೋ. ಇಲ್ಲಿ ನೋಡ್ರಪ್ಪ, ಈಗ ಜಸ್ಟ್ ಅಗ್ಗಿ ಬೇಲ್ ಬಂದಿದ್ದೇವ್ರಿ. ಎಲ್ಲೇನಪ್ಪ ಅಂದ್ರ ಇಲ್ಲೇ ತೇರದ ನೋಡ್ರಿ, ಬರ್ರಿ ತೋರ್ಸ್ಕೊಂಡ್ ಹೋಗ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ತೇರದ ಫುಲ್ ಖತರ್ನಾಕ. ಇಲ್ಲಿ ಒಳಗ ಅಗ್ಗಿ ಅದ ರೀ. ಇಲ್ಲಿ ನೋಡ್ರಿ ತೇರ್ ನೋಡ್ರಿ ಎಷ್ಟ್ ಖತರ್ನಾಕ್ ಅದ ಪೂರಾ. ಇಲ್ಲಿ ನೋಡ್ರಪ್ಪ, ಈಗ ಜಸ್ಟ್ ಬಂದಿದ್ದೇವೆ ಇಲ್ಲಿ ಅಗ್ಗಿ ಬಲ್ ಬಂದಿದ್ದೇವ್ರಿ. ಇದು ಅಗ್ಗಿದು ಗೇಟ್ ಅದ ಈಗ ಮೇನ್ ಗೇಟ್. ಒಳಗೆಲ್ಲ ಫುಲ್ ಎಲ್ಲ ಫುಲ್ ಪಬ್ಲಿಕ್ ಅದ್ರಿ, ಎಲ್ಲಾ ಭಕ್ತರು ಬಂದಿರ್ರಿ ಎಲ್ಲರೂ ಫುಲ್ ಖತರ್ನಾಕ.
ಬರ್ರಿ ಒಳಗ್ ಹೋಗಿ ತೋರಿಸ್ತೇ ಹಂಗದ ಹಂಗಿಲ್ಲ.
ನೋಡ್ರಿ ಹೋಗೋಣ ನೋಡ್ರಿ, ಒಳಗ ತೋರ್ಸ್ತೇವ್ ನೋಡ್ರಿ ಪೂರಾ ಫುಲ್ ಖತರ್ನಾಕ.
ಬರ್ರಿ ನಿಮಗೆ ತೋರಿಸ್ತೇವ ಅಗ್ಗಿ.
ನೋಡ್ರಿ ಪಬ್ಲಿಕ್ ನೋಡ್ರಿ ಫುಲ್ ಖತರ್ನಾಕ್ ಪಬ್ಲಿಕ್ ಅದ್ರಿ, ಎಲ್ಲ ಬಂದ ಪೂರಾ.
ಬರ್ರಿ ಪಬ್ಲಿಕ್ ನೋಡ್ರಿ, ಪಬ್ಲಿಕ್ ನೋಡ್ರಿ.
ಇಲ್ಲಿ ನೋಡ್ರಪ್ಪ ಅಗ್ಗಿ ಫುಲ್ ಫುಲ್ ಖತರ್ನಾಕ. ಇಲ್ಲಿ ನೋಡ್ರಪ್ಪ, ಈಗ ಇಲ್ಲಿ ಅಗ್ಗಿ ಬಲ್ಲಿ ಸುತ್ತುಡಿಲತ್ತಿದೇವ್ರಿ. ಅಗ್ಗಿ ದರ್ಶನ ಗಿರ್ಶನ ಎಲ್ಲ ಮಾಡಿ ಈಗ ಅಗ್ಗಿ ಬಲ್ಲಿ ಇಲ್ಲಿ ಸುತ್ತುಡಿಲತ್ತಿದೇವ್ರಿ. ಇಲ್ಲಿ ನೋಡ್ರಿ ಫುಲ್ ಖತರ್ನಾಕ ಅಗ್ಗಿ ನೋಡ್ರಿ, ಪೂರಾ ಪಬ್ಲಿಕ್ ಅಂತ ಪಬ್ಲಿಕ್ ಬಂದದ್ರಿ. ಆರ್ ವರ್ಷ ಗಪ್ಲೆ ಈ ವರ್ಷ ಪೂರಾ ಫುಲ್ ಪಬ್ಲಿಕ್ ಬಂದದ್ರಿ. ಬರ್ರಿ ಫುಲ್ ಈಗ ಇಲ್ಲಿ ನೋಡ್ರಿ ಪೂರಾ.
ಏ ಬಾರೋ ಹೋಗ್ಬರ.
ಯಾ, ಅಣ್ಣ ಅಣ್ಣ ಒಂದರಿಗೆ ಯಾರು ಇಲ್ಲಿ ಬಂದ್ರ ನೋಡ್ರಿ ಈಗ.
ಎಲ್ಲಾರು ಬಂದ್ರು ಈ ಕಡೆ ಕ್ಯಾಂಡಿಡೇಟ್ ಪೂರ ನಮ್ದು ಗ್ಯಾಂಗ್. ಪಾನ್ಗೆ ಪಾನ್ಗೆ.
ನೋಡ್ರಪ್ಪ, ಈಗ ಇಲ್ಲಿಂದ ದರ್ಶನ ಆಯ್ತು, ಗುಡಿಕ ನಡೆದಿದೇವ್ರಿ. ನೋಡ್ರಪ್ಪ, ಇದು ಗುಡಿದು ಮೇನ್ ಎಂಟ್ರೆನ್ಸ್ ಅದ, ಶ್ರೀ ವೀರಭದ್ರೇಶ್ವರ ಮಹಾದ್ವಾರ ಸುಕ್ಷೇತ್ರ ಹುಮ್ನಾಬಾದ. ಇಲ್ಲಿಂದ ಒಳಗ್ ಹೋಗ್ಬೇಕ್ರಿ. ಇಲ್ಲಿ ನೋಡ್ರಪ್ಪ, ಈಗ ಬಂದಿದ್ದೇವೆ ಇಲ್ಲಿ. ಇಲ್ಲಿ ನಮ್ ಎದುರುಗಡೆ ಏನಪ್ಪಾ ಅಂದ್ರ ನಂದಿಕೋಲ್ ಅದ್ರಿ. ಇಲ್ಲಿ ನೋಡ್ರಿ ಫುಲ್ ಖತರ್ನಾಕ
ಆಜು ಬಾಜು.
ನೋಡ್ರಿ ನಂದಿಕೋಲ. ನೋಡ್ರಪ್ಪ ನಂದಿಕೋಲ. ಇಲ್ಲಿ ನೋಡ್ರಪ್ಪ ನಂದಿಕೋಲ ಫುಲ್ ಹೆಂಗ ಕಾಣತ್ತದ ನೋಡ್ರಪ್ಪ. ಇಲ್ಲಿ ಫುಲ್ ಬೆಂಕಿ ಕಾಣತ್ತದ ಪೂರಾ
ನೋಡ್ರಿ ನಂದಿಕೋಲ್
ಪೂರಾ ಫುಲ್ ಬೆಂಕಿ ಕಾಣತ್ತದ್ರಿ ಪೂರಾ ನೋಡ್ರಿ ಇಲ್ಲಿ.
ಮಸ್ತ್ ಮಾಡ್ಯಾರ ನೋಡ್ರಿ ಎಲ್ಲ.
ಮಸ್ತ್. ಇಲ್ಲಿ ನೋಡ್ರಪ್ಪ, ಇಲ್ಲಿ ಮುಂದೆ ಫುಲ್ ಖತರ್ನಾಕ್ ಕುಣಿಲತ್ತಾರ್ರಿ. ಢೋಲ್ ನೋಡ್ಕೊತಾ ಬರ್ರಿ, ನಿಮಗ್ ತೋರ್ಸೋ ಬರ್ರಿ ಫುಲ್ ಖತರ್ನಾಕ.
ಅವ್ರು ಬಂದ್ರಿ.
ನೋಡ್ರಿ ಇಲ್ಲಿ ಎದುರ. ಇಲ್ಲಿ ನೋಡ್ರಪ್ಪ, ಇಲ್ಲಿಂದ ಈಗ ನಡೆದ ಪೂರಾ ಮುಂದ್ ಗುಡಿ ಕಡೆ ಪೂರಾ ಫುಲ್ ಖತರ್ನಾಕ ಪಬ್ಲಿಕ್ ನೋಡ್ರಿ. ಇಲ್ಲಿ ಒಳಗ ಪೂರಾ ಪಬ್ಲಿಕ್ ಬಾಳ ತಿಕ್ ಬಿದ್ದಿದ್ದು ಫುಲ್ ಖತರ್ನಾಕ.
ನೋಡ್ರಪ್ಪ, ಅವ್ರೇನ ಹಿಂದ ಗರ್ದಿದಾಗ್ಯಾರ್ರಿ, ನಾವ್ ಮುಂದ್ ಬಂದಿದ್ದೇವ್ ಜಲ್ದಿ. ಇಲ್ಲಿ ನೋಡ್ರಿ, ಇಲ್ಲಿ ಹಿಂದ ಫುಲ್ ಖತರ್ನಾಕ್ ಎಲ್ಲ ತಿರ್ಗ್ಲತ್ತೋ ಆಟ. ಹೋಗಿ ಜಾತ್ರೆ ದೇವ್ರ ದರ್ಶನ ಗಿರ್ಶನ ಎಲ್ಲ ಮಾಡ್ಕೊಂಡ್ ಬಂದಿಲ್ಲ, ಎಲ್ಲ ಕೂಡಂತಾರ್ರಿ. ನೋಡಮಿ ಈಗ ಇಲ್ಲಿ ನೋಡ್ರಿ, ಗಾಡ್ ನಿಂದ ನಗ್ಲತ್ತಾರ. ಅವ್ರನ್ನ ಅಲ್ಲೇ ಒಳಗ ಸಿಗ್ಬಿದ್ದಾರಿ ಕೈ ನಾ ಒಳಗ್ಯಾರ ಅವ್ರು. ಇಲ್ಲಿ ದೇವ್ರ ಹೊಂಟಾರ. ಇಲ್ಲಿ ನೋಡ್ರಪ್ಪ, ಇಲ್ಲಿ ಫುಲ್ ಗರ್ದಿದ ಗರ್ದಿ ಬಿದ್ದಿದೇವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲೇ ಯಾವ್ದೋರ್ ಕಡೆ ದೇವ್ರ ಹೊಂಟಾರ, ಇಲ್ಲಿ ಎದುರ್ ದೇವ್ರ ಹೊಂಟಾರ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಫುಲ್ ಖತರ್ನಾಕ್ ಕಾಣ್ಲಕ್ಕೂ ಎಲ್ಲ ಪೂರಾ ಗ್ರೂಪ್ ಮತ್ತೆಲ್ಲ ಬಂದಿದ್ರಿ ಇಲ್ಲಿ ಎಲ್ಲರೂ ಇಲ್ಲೇ ರೈಕ. ಚಲೋ ನಡ್ರಿ, ಹೋಗಮ್ ನಡ್ರಿ, ಮುಂದ್ ಹೋಗಮ್ ನಡ್ರಿ. ಇಲ್ಲಿ ನೋಡ್ರಪ್ಪ, ದೇವ್ರ ನಡ್ದಾರ ಈಗ ಇಲ್ಲಿ ಎತ್ಕೊಂಡ್ ಈಗ ಫುಲ್ ಖತರ್ನಾಕ್ ಇಲ್ಲಿ. ಇಲ್ಲಿ ನೋಡ್ರಪ್ಪ, ಫೈನಲಿ ಈಗ ನಾವ್ ಇಲ್ಲಿ ಪೂರಾ ಗುಡಿ ಬಲ್ ಬಂದಿದೇವ್ರಿ. ಇಲ್ಲಿ ನೋಡ್ರಿ, ಎದುರ ಗುಡಿ ಅದ್ ನೋಡ್ರಿ, ಫುಲ್ ಖತರ್ನಾಕ.
ಎಲ್ಲ ಆಟ ಮಂದಿ ಎಲ್ಲ ತುಳ್ದಿ
ಇಲ್ಲಿ ನೋಡ್ರಪ್ಪ, ಗುಡಿ ಹಂಗ್ ಮಿಂಚ್ಲತ್ತದ, ಪೂರಾ ಫುಲ್ ಖತರ್ನಾಕ್ ಮಿಂಚ್ಲತ್ತದ ಗುಡಿ. ಇಂದ ಇಲ್ಲಿ ನೋಡ್ರಿ ಈಗ ಅಣ್ಣ, ಪೂರಾ ಫುಲ್ ಖತರ್ನಾಕ ಮಿಂಚ್ಲತ್ತದ ಗುಡಿ.
ಫುಲ್ ಖುಷಿ ಆದವ್ರಿ. ಅಂತಂತೂ ಗುರ್ದಾಳ್ಯಾಗ ಎಲ್ಲ ಅವ್ರಿಗೆ ನೋಕೋತ್ ಇವ್ರಿಗೆ ನೋಕೋತ್ ಬಂದೇವು, ಗುಡಿ ತನ ಬಂದೇವು.
ಪೂರಾ ಫುಲ್ ಗುರ್ದಾಳ ಬಂದಿದ್ದೇವ್ರಿ. ಒಬ್ಬರ ಮೇಲೆ ಒಬ್ಬರು ಕಾಲಿಡ್ಲಕ್ ಜಾಗ ಇಲ್ಲ ಅಂದ್ರೆ ಬಂದಿದ್ದೇವ್ ಪೂರಾ ಫುಲ್ ಖತರ್ನಾಕ್.
ನಮ್ ಕ್ಯಾಮ್ರಾಮ್ಯಾನ್ ತೆಗಿಲಾಕ ಏನ್ ಬಿ
ನಮ್ ಕ್ಯಾಮ್ರಾ ಮ್ಯಾನ್ ಒಂದ್ ಕೈಯಾಗ ಸ್ಟ್ಯಾಂಡ್ ಹಿಡ್ದ, ನನ್ ಕೈದಾಗ ದೇ ದನ್ಕಿ ಚಲೋ ಅಂತ ಇಂತು ಬಂದಪ್ಪ. ಇಲ್ಲಿ ಗುಡಿ ಬಲ್ಲಿ ಈಗ ಒಳಗ್ ಹೋಗಿ ದೇವ್ರ ದರ್ಶನ ಸಲ ಲೈನ್ ಹಚ್ಚೇವ್ರಿ. ಇಲ್ಲಿ ನೋಡ್ರಪ್ಪ, ಈಗ ಗುಡಿ ಬಲ್ ಬಂದಿದ್ದೇವೆ. ಈಗ ಎಲ್ಲರೂ ಎಲ್ಲರೂ ಟೆಂಗ್ ಎಲ್ಲ ತಗೊಂಡಿದ್ದೇವ್ರಿ. ಈಗ ಹೋಗಿ ದರ್ಶನ ಸಲಕ ಪಾಳಿದ ನಿಂದಿರ್ತೇವೆ ಈಗ ಫುಲ್ ಖತರ್ನಾಕ. ನಡ್ರಿ ಹೋಗಮ್ ನಡ್ರಿ, ಎಷ್ಟ್ ಗಂಟೆದ ದರ್ಶನ ಆಯ್ತದ ಹೋಗಿ ಪಾಳಿದ ನಿಂದ್ರಮ್ ನಡ್ರಿ, ಚಲೋ. ಇಲ್ಲಿ ನೋಡ್ರಪ್ಪ, ಒಳಗ್ ಹೋಗಿ ದೇವ್ರದ್ದು ದರ್ಶನ ತಗೊಂಡ್ ಬಂದಿದ್ದೆವು. ಒಳಗ್ ವ್ಲಾಗ್ ಮಾಡಿಲ್ಲ, ಯಾಕಂದ್ರ ಫೋನ್ ಅಲೌಡ್ ಇದ್ದಿಲ್ಲ. ಅದಕ್ಕ ಈಗ ಬಂದ್ ಈಗ ದೇವ್ರ ದರ್ಶನ ಮಾಡ್ ಬಂದಿದ್ದೇವ್ರಿ. ಈಗ ಟೆಂಗ್ ಹೊಡಿತೇವು ನಡ್ರಿ, ಚಲೋ. ಅಣ್ಣ
ಎಲ್ಲ ನೋಡಿ ಕಣ ಟ್ಯಾಂಕ್ ಹೊಡಿತೀವಿ ನೋಡಿ ಈಗ. ಹಾ ನೋಡಿ ಟ್ಯಾಂಕ್ ಹೊಡ್ದ್ನ.
ಅಣ್ಣಂದ ಟೆಂಗ್ ಆಡ್ದೆ ಒಳಗೋಯ್ತ್ರಿ. ಒಪ್ಪಾಯ್ತು ಒಪ್ಪಾಯ್ತು ಒಪ್ಪಾಯ್ತು. ನಡ್ರಪ್ಪ, ಈಗ ಇಲ್ಲಿಂದು ನಡೆದೇವ್ ಈಗ.
ನೋಡಿ ದರ್ಶನ ಐತು ಎಲ್ಲ ಇತ್ತು ಮಸ್ತ ಟ್ಯಾಂಕ್ ಹೊಡೆದು ಎಲ್ಲ ಇತ್ತು.
ಈಗ
ಮತ್ತೆ ಜಾತ್ರೆ ಮಾಡಿ ನಡೆದೇವ್ ನೋಡ್ರಿ, ಮುಂದ್ ನೋಡಮ್ ತೋಡಮೆಲ್ಲ.
ಈಗ ಜಾತ್ರೆ ಮಾಡ್ತೇವ್ರಿ ಫುಲ್ ಖತರ್ನಾಕ್ ಎಕ್ದಮ್. ಏನಪ್ಪಾ ಅಂತಂದ್ರ ಪೂರಾ ಜಾತ್ರೆ ಮಾಡ್ತೇವ್ ಈಗ. ಅಲ್ಲಿ ಜಾತ್ರೆ ಮಾಡ್ಕೋತ ನಡೆದೇವ್ರಿ ಎಲ್ಲ. ಇಲ್ಲಿ ನೋಡ್ರಿ ಅಣ್ಣ, ನಾ ಹೆಲಿಕಾಪ್ಟರ್ ತಗೋತ
ತವನಿ ಎಂತ ಜಾತ್ರೆಗ ಎಂತ ಜಾತ್ರೆ ಫೋಟೋ ಹೇಳ್ಸಿ ಮತ್ತ
ಅಂಬರೀಷ್ ಅಣ್ಣ, ಅಣ್ಣ ಅಲ್ಲಿ ಹೆಲಿಕಾಪ್ಟರ್ ಬಂದ ತಗೋತಿ. ಏ ಅಣ್ಣ, ಹೆಲಿಕಾಪ್ಟರ್ ಬಂದ ತಗೋತಿ.
ಕೇಸ್ ಕರೋಡ ಕೇಸ್ ಕರೋಡದ ನಡ್ರಿ.
ಅಕ್ಷಣ ಥಾರ್ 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 ತಗೊಂಬರ್, ಥಾರ್ ತಗೊಂಬರ್, ಥಾರ್ ಥಾರ್ ನಡ್ರಿ ಅಣ್ಣ ನಡಿ.
ನಂಗ್ ಥಾರ್ ಬೇಕಾ ಕೆಂಪನ್ ಕಲರ್ ಥಾರ್.
ಕೆಂಪನ್ ಕಲರ್ ಅಣ್ಣ. ಧಾರೆ ಎಳ್ದ್ ಹೇಳ್ಬಿಡದ, ಧಾರೆ ಎಳ್ದ್ ಬಿಡದ, ಧಾರೆ ಎಳ್ದ್ ಬಿಡದ್ ಥಾರ್.
ಹಾ ಧಾರಾಳ ಬಿಡ ಥಾರ್ ಬರ್ತಾವ ಏನಿಲ್ಲ ಕತ್ತ ಸೀದಾ ಬಸ್ ಹಾಕೋಣ.
ಪೆಟ್ರೋಲ್ ಹಾಕೋದಿಲ್ಲ, ಡೀಸೆಲ್ ಹಾಕೋದಿಲ್ಲ, ಧಾರೆ ಎಳ್ದ್ ಬಿಟ್ರೆ ಮುಗಿತಿದ. ಇಲ್ಲಿಂದ ಕಲ್ಯಾಣ ಸೀದಾ ಡೈರೆಕ್ಟ್. ಬಿದ್ರಿ ಆರ್ಟ್ಸ್ ಇದು ಓನ್ಲಿ ಬೀದರ್ ಮಣ್ಣಿನ ಗೀಟೆ ಮಾಡ್ಬೋದ್ರಿ. ಬರ್ರಿ ನೋಡ್ರಿ ಇಲ್ಲಿ ಫುಲ್ ಖತರ್ನಾಕ.
ಯಾಕೋ ಬರ್ಲಾಕತ್ತಿದ್ದು
ಏ ಏ ಫುಲ್ ಖತರ್ನಾಕ್ ಅಣ್ಣ, ಫುಲ್ ಖತರ್ನಾಕ್. ಇಲ್ಲಿ ನೋಡ್ರಪ್ಪ, ಸೊಂಪು ಜಾತ್ರೆ ತಿರ್ಗ್ಲತ್ತ ಎಲ್ಲಾರು ಆಡ್ಲತ್ತಾರ. ನಾವು ನೋಡ್ಕೊತ ತಿರ್ಗ್ಲತ್ತಿದೇವ್ ಎಲ್ಲರದು ಫುಲ್ ಖತರ್ನಾಕ. ಎಲ್ಲಾರ್ದು ಬಾಯ್ದಾಗ ಬಂದದ ಹೆಂಗ್ ಚೀರ್ಲತ್ತಾರ ನೋಡ್ರಿ ಹೊಸ್ತು ಮಂದಿ. ಅಣ್ಣ ನಿಂಗೇನ್ ಅನ್ಸುದ ಅವ್ರ ಯಾಕೆ ಚೀರ್ಲತ್ತಾರ ಅಂತ?
ಒಳಗೆಲ್ಲ ಅನ್ಸ್ಕೊಂಟವ್ರಿ.
ಎಲ್ಲಾರ್ದು ಹರ ಎಲ್ಲಾರ್ದು ಹರ್ ಹನ್ನೆರಡು ಆಗ್ಯದ, ಅದಕ್ಕೆ ಚೀರ್ಲತ್ತಾರ ಹೊಸ್ಕೊ ಮಂದಿ ಕೈಲಿ ಒಳಗ್ ಹೊಸ್ಕೊ ಮಂದಿ. ಏ ಸಿಗರೇಟ್ ಅಂತ ಕಣೆ.
ಇಲ್ಲ ನೋಡ್ರಪ್ಪ, ಜಾತ್ರೆ ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ಈಗ ಮನೆ ನಡೆದ್ವಿ. ಯಾಕಂಬಂದ್ರ ಫುಲ್ ನಿದ್ದೆ ಹೊಂಟದ. ವಿಡಿಯೋ ನೋಡ್ರಿ, ಇನ್ನೊಂದ್ಸಲ ನೋಡ್ರಿ ನೀವು ಫುಲ್ ಖತರ್ನಾಕ. ಚಲೋ, ನಿದ್ದೆ ಹೊಂಟನ.
ಟಾಟಾ ಬಾಬಾ.
ಬಾಯ್.